ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ NR Storyline YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಶಿಕ್ಷಕರಿಗೆ ಸಮರ್ಪಿಸಿತ್ತು. ಶಿಕ್ಷಕನು ಸಮಾಜದ ಶಿಲ್ಪಿ, ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ಮಹಾನ್ ಮಾರ್ಗದರ್ಶಕ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಎಂಬ ಶ್ಲೋಕವು ಗುರುಗಳ ಮಹತ್ವವನ್ನು ನಮಗೆ ಸಾರುತ್ತದೆ. ಪೋಷಕರು ಮಕ್ಕಳಿಗೆ ಜೀವನವನ್ನು ಕೊಡುತ್ತಾರೆ, ಆದರೆ ಶಿಕ್ಷಕರು ಜೀವನದ ಅರ್ಥವನ್ನು ಕಲಿಸುತ್ತಾರೆ. ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಯಾವ ಸ್ಥಾನಕ್ಕೆ ಏರಿದರೂ ಅದರ ಹಿಂದಿನ ಶಕ್ತಿ ಶಿಕ್ಷಕರದ್ದು. ಶಿಕ್ಷಕರಿಲ್ಲದೆ ಜ್ಞಾನವಿಲ್ಲ, ಜ್ಞಾನವಿಲ್ಲದೆ ಬೆಳಕಿಲ್ಲ. ಹೀಗಾಗಿ ಶಿಕ್ಷಕರೇ ಜ್ಞಾನ ಜ್ಯೋತಿ ಬೆಳಗಿಸುವವರಾಗಿದ್ದಾರೆ. ಗುರುಗಳ ಮಾರ್ಗದರ್ಶನವಿಲ್ಲದೆ ಒಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಯಶಸ್ಸಾಗಲು ಸಾಧ್ಯವಿಲ್ಲ. ಶಿಕ್ಷಕರು ಕೇವಲ ಪಾಠಪುಸ್ತಕದ ಪಾಠಗಳನ್ನು ಮಾತ್ರ ಕಲಿಸುವವರಲ್ಲ, ಅವರು ಶಿಸ್ತನ್ನು, ಮೌಲ್ಯಗಳನ್ನು, ಸಂಸ್ಕಾರವನ್ನು, ಪ್ರಾಮಾಣಿಕತೆಯನ್ನು ಕಲಿಸುತ್ತಾರೆ. ಒಬ್ಬ ಉತ್ತಮ ಶಿಕ್ಷಕ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿ ಅವರೊಳಗಿನ ಸಾಮರ್ಥ್ಯವನ್ನು ಅರಿಯುವಂತೆ ಮಾಡುತ್ತಾನೆ. ಭಾರತದಲ್ಲಿ ಪ್ರಾಚೀನ ಕಾಲದಿಂದ ಶಿಕ್ಷಕರಿಗೆ ಮಹತ್ವ ನೀಡಲಾಗಿದೆ. ಋಷಿಗಳು, ಮುನಿಗಳು ತಮ್ಮ ಆಶ್ರಮಗಳಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸವನ್ನು ಕಲಿಸುತ್ತಿದ್ದರು. ಋಷಿಕುಲ ಶಿಕ್ಷಣ ವ್ಯವಸ್ಥೆಯು ಭಾರತೀಯ ಸಂಸ್ಕೃತಿಯ ಪ್ರಮುಖ ಅಂಶವಾಗಿತ್ತು. ಆ ಕಾಲದಿಂದ ಇಂದಿನ ಆಧುನಿಕ ಶಿಕ್ಷಣದವರೆಗೂ ಗುರುಗಳ ಸ್ಥಾನ ಅತಿ ಮಹತ್ವವಾಗಿತ್ತು. Dr. Sarvepalli Radhakrishnan ಅವರ ಜನ್ಮದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಲಾಗುತ್ತದೆ. ಈ ದಿನ ವಿದ್ಯಾರ್ಥಿಗಳು ತಮ್ಮ ಶಿಕ್ಷಕರನ್ನ ಸನ್ಮಾನಿಸಿ ಅವರಿಗೆ ಕೃತಜ್ಞತೆ ವ್ಯಕ್ತಪಡಿಸುತ್ತಾರೆ. ಇದು ಶಿಕ್ಷಕರ ತ್ಯಾಗ, ಪರಿಶ್ರಮ ಮತ್ತು ಸೇವೆಯನ್ನು ಸ್ಮರಿಸುವ ವಿಶೇಷ ದಿನವಾಗಿದೆ. ಒಬ್ಬ ಶಿಕ್ಷಕ ತನ್ನ ಶಿಷ್ಯನ ಯಶಸ್ಸಿನ ಅತ್ಯಂತ ಸಂತೋಷ ಪಡುತ್ತಾನೆ. ವಿದ್ಯಾರ್ಥಿ ದೊಡ್ಡ ಸ್ಥಾನಕ್ಕೇರಿದಾಗ ಗುರುವಿಗೆ ಅದು ಅತ್ಯಂತ ದೊಡ್ಡ ಬಹುಮಾನ. ಹೀಗಾಗಿ ಶಿಕ್ಷಕರು ತಮ್ಮ ಸ್ವಾರ್ಥವಿಲ್ಲದೆ ಇತರ ಜೀವನ ಬೆಳಗಿಸುವ ದೀಪದಂತಿದ್ದಾರೆ. ಇಂದಿನ ಕಾಲದಲ್ಲಿ ಶಿಕ್ಷಕರ ಪಾತ್ರ ಇನ್ನಷ್ಟು ಮುಖ್ಯವಾಗಿದೆ. ತಂತ್ರಜ್ಞಾನ, ವಿಜ್ಞಾನ, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ವಿದ್ಯಾರ್ಥಿಗಳನ್ನು ಸರಿಯಾದ ದಾರಿಯಲ್ಲಿ ನಡೆಸುವುದು ಸುಲಭವಲ್ಲ. ಆದರೆ ಒಬ್ಬ ಪ್ರಾಮಾಣಿಕ ಶಿಕ್ಷಕ ತನ್ನ ಜ್ಞಾನ, ಅನುಭವ ಮತ್ತು ಮಾನವೀಯತೆಯಿಂದ ವಿದ್ಯಾರ್ಥಿಗಳಿಗೆ ಮಾದರಿಯಾಗುತ್ತಾನೆ. ಹೀಗಾಗಿ ಶಿಕ್ಷಕರು ಕೇವಲ ವೃತ್ತಿ ಮಾಡುವವರು ಅಲ್ಲ, ಅವರು ಸಮಾಜದ ದಾರಿದೀಪರು. ಶಿಕ್ಷಕರಿಗೆ ಗೌರವ ನೀಡುವುದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಕರ್ತವ್ಯ. ಗುರುಗಳ ಸೇವೆಯೇ ಸತ್ಯ ಸೇವೆ ಎಂದು ಹೇಳುವುದು ತಪ್ಪಲ್ಲ.
ಇಂದಿನ ದಿನ ತಾವೆಲ್ಲರೂ ತಮ್ಮ ಶಿಕ್ಷಕರನ್ನ ನೆನಪಿಸಿಕೊಂಡು ಅವರಿಗೆ thanks ಅಂತ ಕಮೆಂಟಿನಲ್ಲಿ ತಿಳಿಸಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.